ಸಚಿವ ಸಂಪುಟ ವಿಸ್ತರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪುಟ ವಿಸ್ತರಣೆ ಸಿಎಂ ಪರಮಾಧಿಕಾರ, ಮಾತು ಕೊಟ್ಟಿರೋದನ್ನ ಸಿಎಂ ಯಾವುದೇ ಕಾರಣಕ್ಕೂ ಕೂಡ ಮರಿಬಾರದು ಅಂತ ಇದೇ ಸಂದರ್ಭದಲ್ಲಿ ಶಾಸಕ yashwanthraya gowda patil ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ಯಾರಿಗೆ ಮಾತು ಕೊಟ್ಟಿದ್ರೋ ಅವರನ್ನ ಯಾವುದೇ ಕಾರಣಕ್ಕೂ ಮರಿಬಾರದು ಎಂದ ಶಾಸಕ yashwanthraya gowda patil.
ಇಲ್ಲ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು ಸದ್ಯಕ್ಕೆ ಅದನ್ನು ಪ್ರೋತ್ಸಾಹನೆ ವಿಚಾರ ಇಲ್ಲ, ಮಾಧ್ಯಮದವರ ಸೃಷ್ಟಿ ಅದ ಅಂತ ಹೇಳಿದ್ರು. ನಾನು ನಿಮ್ಮ ಮಾಧ್ಯಮದಲ್ಲಿ ಗಮನಿಸಿದ್ದೀನಿ. ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ. ಸಚಿವ ಸಂಪುಟ ರಚನೆ ಮಾಡೋದಾಗಲಿ ಪುನರ್ ರಚನೆ ಮಾಡೋದಾಗಲಿ ಅವರು ಅದನ್ನು ಕ್ರಮ ವಹಿಸ್ತಾರೆ. ಆದ್ರೆ ಯಾರಿಗೆ ಯಾವ್ಯಾವ ಸಂದರ್ಭದಾಗ ಏನು ಮಾತು ಕೊಟ್ಟಿದ್ದಾರೆ ಅದನ್ನ ನೆನಪಿನಲ್ಲಿ ಇಟ್ಕೊಂಡು ಮಾಡ್ತಾರಂತ ನಾವೆಲ್ಲ ವಿಶ್ವಾಸದಿಂದ ಇದೀವಿ. ಇಲ್ಲ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು ಸದ್ಯಕ್ಕೆ ಅದನ್ನು ಪ್ರೋತ್ಸಾಹನೆ ವಿಚಾರ ಇಲ್ಲ, ಮಾಧ್ಯಮದವರ ಸೃಷ್ಟಿ ಅದ ಅಂತ ಹೇಳಿದ್ರು. ನಾನು ನಿಮ್ಮ ಮಾಧ್ಯಮದಲ್ಲಿ ಗಮನಿಸಿದ್ದೀನಿ. ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ. ಸಚಿವ ಸಂಪುಟ ರಚನೆ ಮಾಡೋದಾಗಲಿ ಪುನರ್ ರಚನೆ ಮಾಡೋದಾಗಲಿ ಅವರು ಅದನ್ನು ಕ್ರಮ ವಹಿಸ್ತಾರೆ. ಆದ್ರೆ ಯಾರಿಗೆ ಯಾವ್ಯಾವ ಸಂದರ್ಭದಾಗ ಏನು ಮಾತು ಕೊಟ್ಟಿದ್ದಾರೆ ಅದನ್ನ ನೆನಪಿನಲ್ಲಿ ಇಟ್ಕೊಂಡು ಮಾಡ್ತಾರಂತ ನಾವೆಲ್ಲ ವಿಶ್ವಾಸದಿಂದ ಇದೀವಿ. ಇಲ್ಲ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು ಸದ್ಯಕ್ಕೆ ಅದನ್ನು ಪ್ರೋತ್ಸಾಹನೆ ವಿಚಾರ ಇಲ್ಲ, ಮಾಧ್ಯಮದವರ ಸೃಷ್ಟಿ ಅದ ಅಂತ ಹೇಳಿದ್ರು. ನಾನು ನಿಮ್ಮ ಮಾಧ್ಯಮದಲ್ಲಿ ಗಮನಿಸಿದ್ದೀನಿ. ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ. ಸಚಿವ ಸಂಪುಟ ರಚನೆ ಮಾಡೋದಾಗಲಿ ಪುನರ್ ರಚನೆ ಮಾಡೋದಾಗಲಿ ಅವರು ಅದನ್ನು ಕ್ರಮ ವಹಿಸ್ತಾರೆ. ಆದ್ರೆ ಯಾರಿಗೆ ಯಾವ್ಯಾವ ಸಂದರ್ಭದಾಗ ಏನು ಮಾತು ಕೊಟ್ಟಿದ್ದಾರೆ ಅದನ್ನ ನೆನಪಿನಲ್ಲಿ ಇಟ್ಕೊಂಡು ಮಾಡ್ತಾರಂತ ನಾವೆಲ್ಲ ವಿಶ್ವಾಸದಿಂದ ಇದೀವಿ. ಇಲ್ಲ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು ಸದ್ಯಕ್ಕೆ ಅದನ್ನು ಪ್ರೋತ್ಸಾಹನೆ ವಿಚಾರ ಇಲ್ಲ, ಮಾಧ್ಯಮದವರ ಸೃಷ್ಟಿ ಅದ ಅಂತ ಹೇಳಿದ್ರು. ನಾನು ನಿಮ್ಮ ಮಾಧ್ಯಮದಲ್ಲಿ ಗಮನಿಸಿದ್ದೀನಿ. ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ. ಸಚಿವ ಸಂಪುಟ ರಚನೆ ಮಾಡೋದಾಗಲಿ ಪುನರ್ ರಚನೆ ಮಾಡೋದಾಗಲಿ ಅವರು ಅದನ್ನು ಕ್ರಮ ವಹಿಸ್ತಾರೆ. ಆದ್ರೆ ಯಾರಿಗೆ ಯಾವ್ಯಾವ ಸಂದರ್ಭದಾಗ ಏನು ಮಾತು ಕೊಟ್ಟಿದ್ದಾರೆ ಅದನ್ನ ನೆನಪಿನಲ್ಲಿ ಇಟ್ಕೊಂಡು ಮಾಡ್ತಾರಂತ ನಾವೆಲ್ಲ ವಿಶ್ವಾಸದಿಂದ ಇದೀವಿ. ಇಲ್ಲ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು ಸದ್ಯಕ್ಕೆ ಅದನ್ನು ಪ್ರೋತ್ಸಾಹನೆ ವಿಚಾರ ಇಲ್ಲ, ಮಾಧ್ಯಮದವರ ಸೃಷ್ಟಿ ಅದ ಅಂತ ಹೇಳಿದ್ರು. ನಾನು ನಿಮ್ಮ ಮಾಧ್ಯಮದಲ್ಲಿ ಗಮನಿಸಿದ್ದೀನಿ. ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ. ಸಚಿವ ಸಂಪುಟ ರಚನೆ ಮಾಡೋದಾಗಲಿ ಪುನರ್ ರಚನೆ ಮಾಡೋದಾಗಲಿ ಅವರು ಅದನ್ನು ಕ್ರಮ ವಹಿಸ್ತಾರೆ. ಆದ್ರೆ ಯಾರಿಗೆ ಯಾವ್ಯಾವ ಸಂದರ್ಭದಾಗ ಏನು ಮಾತು ಕೊಟ್ಟಿದ್ದಾರೆ ಅದನ್ನ ನೆನಪಿನಲ್ಲಿ ಇಟ್ಕೊಂಡು ಮಾಡ್ತಾರಂತ ನಾವೆಲ್ಲ ವಿಶ್ವಾಸದಿಂದ ಇದೀವಿ. ಇಲ್ಲ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು ಸದ್ಯಕ್ಕೆ ಅದನ್ನು ಪ್ರೋತ್ಸಾಹನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.